ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದರ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ, ಆ, ವಿಶ್ವ ಆರೋಗ್ಯ ಸಂಸ್ಥೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಡಿಸೆಂಬರ್ ಒಂದರಿಂದ ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ.
ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಅರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿತ್ತು.
ಉದ್ದೇಶ ಇಷ್ಟೇ, ಈ ಎಚ್ I V ಸೋಂಕಿತರು ಏನಿದ್ದಾರೆ ಅವ್ರನ್ನ ಸಮಾಜದಲ್ಲಿ ಯಾವ ರೀತಿ ಜನರು ಕಾಣ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಕಾಯಿಲೆ ಬಂದಿದೆ ಅನ್ನೋದ್ಕಿಂತ ಈ ಜನಸಾಮಾನ್ಯರು ಅವ್ರಿಗೆ ಕಾಣುವಂತ ರೀತಿಯಿಂದ ಅವರು ಮನನೊಂದು ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ.
ಕಾರ್ಯಕ್ರಮವನ್ನು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಸವರಾಜ ತಳವಾರ ಅವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಅಲೀಂ ಪಾಷ, ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಸೇರಿದಂತೆ ವಕೀಲರ ಸಂಘದ ಅಧ್ಯಕ್ಷ ವೆಂಕಟೇಶ್ ಹಾಗೂ ಆರೋಗ್ಯ ಸಿಬ್ಬಂದಿಗಳು, ವಕೀಲರು ಭಾಗವಹಿಸಿದ್ದರು.
ಆ ರೀತಿ ಆಗ್ಬಾರ್ದು. ಜನರಲ್ಲಿ ಏನಿದೆ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಎಚ್ I V ಬಂದಿದೆ ಅಥವಾ ಏಡ್ಸ್ ಬಂದಿದೆ. ಇದರ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ, ಆ, ವಿಶ್ವ ಆರೋಗ್ಯ ಸಂಸ್ಥೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಡಿಸೆಂಬರ್ ಒಂದರಿಂದ ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಈ ಎಚ್ ಐ ವಿ ಸೋಂಕಿತರು ಏನಿದ್ದಾರೆ ಅವ್ರನ್ನ ಸಮಾಜದಲ್ಲಿ ಯಾವ ರೀತಿ ಜನರು ಕಾಣ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಕಾಯಿಲೆ ಬಂದಿದೆ ಅನ್ನೋದ್ಕಿಂತ ಈ ಜನಸಾಮಾನ್ಯರು ಅವ್ರಿಗೆ ಕಾಣುವಂತ ರೀತಿಯಿಂದ ಅವರು ಮನನೊಂದು ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು. ಜನರಲ್ಲಿ ಏನಿದೆ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಎಚ್ ಐ ವಿ ಬಂದಿದೆ ಅಥವಾ ಏಡ್ಸ್ ಬಂದಿದೆ ಅಂತ ಅಂದ ತಕ್ಷಣ ಅವನ ಜೊತೆ ಮಾತಾಡಿದ್ರೆ, ಅವನ ಜೊತೆ ನಾವು ಕುತ್ಕೊಂಡ್ರೆ, ಅವನ ಜೊತೆ ಕುತ್ಕೊಂಡು ಊಟ ಮಾಡಿದ್ರೆ, ಅವನ ಸ್ಪರ್ಶ ಮಾಡಿದ್ರೆ ಬರುತ್ತೆ ಅನ್ನೋ ಒಂದು ಇದರಿಂದ ಜನರು ಅವ್ರ ಹತ್ರ ಹೋಗ್ಲಿಕ್ಕೆ, ಅವ್ರ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಆ ನಿಟ್ಟಿನಲ್ಲೇ ಆ ರೀತಿ ಆಗ್ಬಾರ್ದು. ಜನಸಾಮಾನ್ಯರಿಗೆ ಆ ರೀತಿ ಒಂದು ಆ, ಅವರ ಒಂದು ಊಹೆ ಪ್ರಕಾರ ಆ ಕಾಯಿಲೆ ಬರೋದಿಲ್ಲ, ಆ ಕಾಯಿಲೆ ಬರೋ ರೀತಿನೇ ಬೇರೆ ಅನ್ನೋದ್ರ ಬಗ್ಗೆ ಜನಜಾಗೃತಿಯನ್ನ ಮೂಡಿಸುವಂತ ಕಾರ್ಯಕ್ರಮ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವ ಆ, ವಿ- ಆ, ಏಡ್ಸ್ ತಡೆ ಕಾಯ್ದೆ ಎರಡ್ ಸಾವಿರದ ಹದಿನೇಳು ಸಹಿತ ಜಾರಿಗೆ ಬಂತು. ಅದರ ಉದ್ದೇಶ ಏನಂತಂದ್ರೆ, ಈ ರೀತಿಯಾಗಿ ಯಾರಾದ್ರೂ ಸಹಿತ ಎಚ್ ಐ ವಿ ಅಥವಾ ಏಡ್ಸ್ ಸೋಂಕಿತರಿಗೆ ಏನಾದ್ರೂ ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ ಅನ್ನೋದೇನಾದ್ರೂ ಕಂಡು ಬಂದ್ರೆ ಅವ್ರಿಗೆ ದಂಡ ಮತ್ತು ಪನಿಷ್ಮೆಂಟ್ ಕೂಡ ಅದರಲ್ಲಿದೆ. ಅದೇ ರೀತಿ ವೈದ್ಯಾಧಿಕಾರಿಗಳಾಗ್ಲಿ ಅಥವಾ ಇತರೆ ಸಿಬ್ಬಂದಿಗಳಾಗ್ಲಿ ಸಹಿತ ಅಂಥವ್ರಿಗೆ ಯಾವುದೇ ಚಿಕಿತ್ಸೆ ನೀಡಕ್ ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಈ ರೀತಿಯಾದ ಒಂದು ಜನಜಾಗೃತಿ ಕಾರ್ಯಕ್ರಮ ಎಲ್ಲರಿಗೂ ಮೂಡ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಒಂದು ಜಾಥಾ ಕಾರ್ಯಕ್ರಮ ನಡೆಯಲಿದೆ. ಇದರ ಉದ್ದೇಶ ಈಡೇರಲಿ, ಎಲ್ಲರೂ ಸಹಿತ ಇದರಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ.
ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಒಂದನೇ ತಾರೀಕು ಪ್ರತಿ ವರ್ಷ ಆಚರಣೆ ಮಾಡ್ಕೊ ಬರ್ತಿದ್ದೀವಿ. ಈ ವರ್ಷನೂ ಆಚರಣೆ ಮಾಡ್ತಿದ್ದೀವಿ. ಈ ವರ್ಷದ ಘೋಷವಾಕ್ಯ ನಮ್ಮ ಏನಂದ್ರೆ ಏನೇ ಅಂದ್ರೆ ಏಡ್ಸ್ ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸಬೇಕು ಅಂತ. ಇದೊಂದು ಕಾರ್ಯಕ್ರಮನ ಒಂದು ಜಾ- ಜಾಥಾನು ಮಾಡ್ಬೇಕಂತ ಸರ್ ಹೇಳಿದ್ರು. ಅದಕ್ಕೆ ಸರ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಹಿರಿಯ ನ್ಯಾಯಾಧೀಶರು, ಜೆ ಎಂ ಎಸ್ ಎಫ್ ಸಿ ನ್ಯಾಯಾಧೀಶರು ಬಸವರಾಜ್ ಸರ್, ತಳವಾರ್ ಸರ್, ಮತ್ತೆ ದೀಪು ಸರ್, ವೆಂಕಟೇಶ್ ಸರ್, ಮತ್ತೆ ನಮ್ಮ ಆ, ಗಿರೀಶ್ ಸರ್ ಮತ್ತೆ ಮಂಜುನಾಥ್ ಸರ್ ಮತ್ತೆ ನಮ್ಮ ಸ್ಟಾಫ್ ಮತ್ತೆ ಎನ್ ಜಿ ಒ ಸ್ನೇಹ ಜ್ಯೋತಿ ಅವರು, ಗೌತಮ್ ಕಾಲೇಜ್ ಅವರು ಮತ್ತೆ ಎಲ್ಲ ನಮ್ಮ ಸ್ಟಾಫ್ ಬಂದಿದ್ದಾರೆ. ಆ, ಇದೊಂದು ಮುಖ್ಯ ಇದೊಂದು ಏನು ಕಾಯಿಲೆ ಇದೆ, ಏಡ್ಸ್ ಒಂದು ಏನು ಎಚ್ ಐ ವಿ ಕಾಯಿಲೆ ಇದೆ, ಇದ್ರ ಬಗ್ಗೆ ಫಸ್ಟ್ ಐಡೆಂಟಿಫೈ ಆಗಿದ್ದು ನೈನ್ಟೀನ್ ಏಯ್ಟೀಸ್ ಅಲ್ಲಿ. ಸೊ ಅದಾದ್ಮೇಲೆ ಎಲ್ಲರಲ್ಲಿ ಒಂದು ಭಯ ವಾತಾವರಣ ಎಲ್ಲ ಸೃಷ್ಟಿ ಆಗಿತ್ತು. ಇದೊಂದು ಕಾಯಿಲೆ ಇದು ಬಂದ್ರೆ ಸತ್ತೋಗ್ತಾರೆ, ಮುಗ್ದೋಯ್ತತೆ, ಆಗಲ್ಲ, ಬದುಕಲ್ಲ ಜನ ಜಾಸ್ತಿ ದಿವಸ ಅಂದ್ಬಿಟ್ಟು. ಆದ್ರೆ ಕ್ರಮೇಣವಾಗಿ ಏನು ಬೇರೆ ಬೇರೆ ತರ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯ್ತು. ಸ್ಟಾರ್ಟಿಂಗ್ ಅಲ್ಲಿ ಏನ್ ಟೆಸ್ಟಿಂಗ್ ಆಗ್ತಿತ್ತು, ಭಯ ಪಡ್ತಿದ್ರು ಜನ ಟೆಸ್ಟ್ ಮಾಡಿಸ್ಕೊಳ್ಳೋಕೆ. ಕ್ರಮೇಣವಾಗಿ ಟೆಸ್ಟ್ಗಳು ಆಯ್ತು. ಮತ್ತೆ ಏನು ಮೊದಲು ಇನ್ಸಿಡೆನ್ಸ್ ರೇಟ್, ಪ್ರಿವ್ಯಾಲೆನ್ಸ್ ರೇಟ್ ಎಲ್ಲ ತುಂಬಾ ಜಾಸ್ತಿ ಬರ್ತಿತ್ತು. ಏನು ಸ್ಟಾರ್ಟಿಂಗ್ ನೈಂಟೀಸ್ ಅಲ್ಲಿ ಮತ್ತೆ ಅರ್ಲಿ ಟೂ ತೌಸಂಡ್ ಅಲ್ಲೆಲ್ಲ ನೋಡಿದಾಗ ಶೇಕಡ ಐದರಷ್ಟು ಪ್ರಿವ್ಯಾಲೆನ್ಸ್ ರೇಟ್, ಇನ್ಸಿಡೆನ್ಸ್ ರೇಟ್ ಇರ್ತಿತ್ತು. ಈ ಕ್ರಮೇಣವಾಗಿ ಏನೋ ಒಂದು awareness ಆಕ್ಟಿವಿಟೀಸ್ ಬರ್ತಿದೆ ನಮ್ಮ ಇಲಾಖೆಯಿಂದ ಮತ್ತೆ ಎನ್ ಜಿ ಒ ಕಡೆಯಿಂದ. ಸ್ಪೆಷಲಿ ಏನು ಡ್ಯಾಪ್ಕೋ ಇದೆ ಮತ್ತೆ ಏಡ್ಸ್ ಸೊಸೈಟಿ ಇದೆ, ಇದರಿಂದ ಒಂದು awareness ಆಕ್ಟಿವಿಟೀಸ್ ಬರ್ತಿದೆ. ಈ ಕಾಯಿಲೆ ಏನು ನಮ್ಗೇನು ಇದು ಮಾಡಲ್ಲ, ಸರಿಯಾಗಿ ಟೈಮ್ಲಿ ನಾವು ಟ್ರೀಟ್ಮೆಂಟ್ ತಗೊಂಡು ಅದ್ರ ಬಗ್ಗೆ ಅರಿವು ಜನರಲ್ಲಿ ಮೂಡಿಸಿ ನಮ್ ನಮ್ಗೂ ಇದ್ರ ಬಗ್ಗೆ ಏ ಕಾಯಿಲೆ ಏನು, ಯಾವ ತರ ಹರಡುತ್ತೆ ಅನ್ನೋದ್ ಬಗ್ಗೆ awareness ಬಂದ್ರೆ ಸಾಕು. ನ್ಯಾಚುರಲಿ ಏನ್ ಪ್ರತಿಯೊಂದು ಡಿಸೀಸ್ಗೊಂದು ಪ್ರಿವ್ಯಾಲ ಇದಿರುತ್ತೆ, ಇನ್ಕ್ಯುಬೇಷನ್ ಪೀರಿಯಡ್ ಇರುತ್ತೆ, ಆಮೇಲೆ ಕ್ಲಿನಿಕಲ್ ಫೀಚರ್ಸ್ ಬರುತ್ತೆ. ಸೊ ಎಷ್ಟು ಡೇಸ್ ಗಂಟ ಇರುತ್ತೆ ಅಂತ ಇರುತ್ತೆ. ಇದನ್ನ ಭಯ ಪಡೋರ್ಗೆ ಅದು ಕಷ್ಟ. ಟ್ರೀಟ್ಮೆಂಟ್ ತಗೊಳ್ ತಗೊಳ್ದೇನೆ ಭಯ ಪಟ್ಕೊಂಡು ನಮ್ ನಮ್ಮಲ್ಲೇ ಇ- ಇದ್ರೆ, ಮುಂದೆ ಬರ್ದೇನೆ ಇದ್ರೆ ಆ ಡಿಸೀಸ್ ಇಂದನೇ ಸತ್ತೋಗೋದು ಜಾಸ್ತಿ, ಮರಣ ಹೊಂದಿರೋರೇ ಜಾಸ್ತಿ. ಆದ್ರೆ ಕ್ರಮೇಣವಾಗಿ ಏನಿದು awareness ಆಕ್ಟಿವಿಟೀಸ್, ಈಗ ಒಂದು ಜನ ಕಲಾ ತಂಡದವರು ಬಂದಿದ್ದಾರೆ, ನಾವು ಟಿವಿಲೂ ನೋಡ್ತೀವಿ, ಮೊಬೈಲ್ಸ್ ಅಲ್ಲಿ ನೋಡ್ತೀವಿ, ಮತ್ತೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಎಲ್ಲ ಕಚೇರಿಗಳಲ್ಲಿ ಇದ್ರ ಬಗ್ಗೆ awareness ಮೂಡಿಸ್ಕೊಂಡು ಬರ್ತಿದಿ ಬರ್ತಿದೀವಿ. ಈ ರೋಗ ಯಾವ ತರ ಹರಡುತ್ತೆ, ಮೇನ್ಲಿ ಫೋರ್ ನಾಲ್ಕು ತರದಿಂದ ಹರಡುತ್ತೆ, ಫೋರ್ ರೂಟ್ಸ್ ಇಂದಾನೆ, ಬೇರೆ ಯಾವ ರೂಟ್ಸ್ ಇಲ್ಲ. ಇದ್ರ ಬಗ್ಗೆ ಎಲ್ಲರಿಗೂ ನಮ್ಗೆ ಗೊತ್ತಿದೆ. ಇದನ್ನು ನಾವು ಸಮುದಾಯದಲ್ಲಿ ಅದನ್ನ ಅರಿವು ಮೂಡಿಸ್ಬೇಕು ಪ್ರತಿಯೊಬ್ಬರಿಗೆ. ಇದ್ರ.